ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಒಂದು ಗುಡಿ ನಿರ್ಮಾಣ ಆಗೈತಿ. ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಎಲ್ಲೂ ಈ ಥರ ಇಲ್ಲ ಅಂತೇಳಿ ಜನ ಮಾತಾಡತ್ತಾರು. ಇನ್ನೂ ಅದು ಅಂದ್ರೆ ಮೂರ್ತಿ ಪ್ರತಿಷ್ಠಾಪನೆ ಆದ ನಂತರ ಇನ್ನೂ ಭಾಳ ಅಂದ್ರೆ ಒಂಥರ ಒಂದು ರೂಪಕ್ಕೆ ಬರ್ತೈತೆ ಅದು. ಅದಕ್ಕೆ ನಾವೆಲ್ಲರೂ ಈಗ 30ನೇ ತಾರೀಕು ಇದೇ ಅವ್ರು ಹೇಳ್ದಂಗೆ ಪ್ರಾರಂಭ ಮಾಡಿ 8 ತಾರೀಕು ಅಂದರೆ ಯಾವ್ಯಾವ ದೇವರ ಮೂಲ ಪೀಠಕ್ಕೆ ಯಾವಾಗ ಕೂಡಬೇಕು ಅಂದರೆ ವಿಶೇಷವಾಗಿ ನಮ್ಮ ಇಲ್ಲಿ ಲಕ್ಷ್ಮೀ ತಾಯಿ 4 ತಾರೀಕು ಅಂದ್ರೆ ಅವ್ರ ಪೀಠಕ್ಕೆ ಕೂಡ್ಬೇಕಂತ ಹಿಂಗೈತಿ. ಕೆಳಗಿನ ಲಕ್ಷ್ಮೀ ದೇವರು ಒಂಥರ ಐತಿ, ಹನುಮಂತ ದೇವ್ರದ್ದು ಹೀಗೆಲ್ಲ ಅದು ಮಾಡಿದ್ರು. ಅದಕ್ಕೆ ಇವತ್ತು ತಮ್ಮನ್ನೆಲ್ಲ ಕರೆದಿದ್ದಂದ್ರೆ ಇಡೀ ಊರು, ಯಾಕಂದ್ರೆ ಇಡೀ ಊರಿನ ದೇವರಿದು, ನಿಮ್ಮೆಲ್ಲರದು ಅಂದ್ರೆ ಸೇವಾ ಇದಕ್ಕೆ ಬೇಕಂತೇಳಿ ನಾವು ಕರೆದಿದ್ವಿ. ಅಂದ್ರೆ ಎಲ್ಲರೂ ಸೇವಾ ಮಾಡೋಣ ಅಂತೇಳಿ. ಅದಕ್ಕೆಲ್ಲ ಕೆಲವೊಂದು ಯುವಕ ಸಂಘ ಅದಿರಿ, ಕಮಿಟಿ ಅದಿರಿ, ಹಿರಿಯರು ಅದಿರಿ. ಅದಕ್ಕೆ ಎಲ್ಲರೂ ಯಾವ್ಯಾವ ಕೆಲಸ ಒಪ್ಸ್ಕೊಂತ ನಾವು ಮಾಡ್ಬೇಕು. 30 ತಾರೀಕಿಂದ ಕೆಲಸ ಪ್ರಾರಂಭ ಆಯ್ತಂದ್ರೆ 8 ತಾರೀಕು ಮುಗಿದ ಕೇಸಿ ಆಮೇಲೆ 9 ತಾರೀಕಿಂದ ಸಾರ್ವಜನಿಕ ನಮ್ಮ ದೇವಸ್ಥಾನನ ನಾವೆಲ್ಲ ಅಂದ್ರೆ ಪ್ರಾರಂಭ ಮಾಡೋಕೆ ಹಿಂಗೆ ಉದ್ದೇಶ ಇಟ್ಕೊಂಡಿವಿ. ಅದಕ್ಕೆ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ, ತಾವೆಲ್ಲ ಭಾಳ ಅಂದ್ರೆ ಎಕ್ಸ್ಪೀರಿಯನ್ಸು ಅನುಭವ ಐತೆ ನಮಗೆಲ್ಲ. ಅದಕ್ಕೆ ಯಾರ್ಯಾರು ಒಂದೊಂದು ಏನೇನು ನೇಮಿಸೋದಿರ್ತದೆ ಅವತ್ತು ಈ ಥರ ಕಮಿಟಿನ ಮಾಡಿ. ಉದಾಹರಣೆ ಈಗ ನಾವೆಲ್ಲ ಎಲ್ಲರಿಗೂ ಒಬ್ಬೊಬ್ರಂದ್ರು ಪಾಂಪ್ಲೆಟ್ ಪ್ರಿಂಟ್ ಮಾಡ್ಸೋಣ, ವಾಟ್ಸಪ್ ಒಳಗೆ ಹಾಕೋಣ ಅಂದ್ರೆ ಹಂಗೆ ನಾವು ಕಾರ್ಡ್ ಪ್ರಿಂಟ್ ಮಾಡೋದು ಎಲ್ಲರಿಗೂ ಮುಟ್ಟಿಸ್ಬೇಕು. ಈ ಕಾರ್ಡ್ ಪ್ರಿಂಟ್ ಮಾಡಿ ಮುಟ್ಸೋದು ಒಂದು ಕಮಿಟಿ ಯಾರು ಜವಾಬ್ದಾರಿ ತಗೋತೀರಿ ಅವರೇ ಹೋಗಿ ಎಲ್ಲರಿಗೂ ಹಿರಿಯರಿಗೆ ಅಂದ್ರೆ ಎಲ್ಲರಿಗೂ ಮುಟ್ಟೋ ಹಂಗೆ ಮಾಡ್ಬೇಕಾಗುತ್ತೆ. ಈಗ 30 ತಾರೀಕು ಅಲ್ಲಿ ಕೆಳಗಿನ ಗುಡಿಯಿಂದ ಕೆಲಸ ಪ್ರಾರಂಭ ಆಯ್ತು, ಅಲ್ಲಿ ಒಂದು ಕಮಿಟಿ ಯಾರು, ಆಮ್ಯಾಗ ಇಲ್ಲೆಲ್ಲ 1 2 ದೇವಸ್ಥಾನ ಅಂದ್ರೆ ಮೂರ್ತಿ ಎಲ್ಲ ಬರೋದಿರ್ತೈತಿ, ತೇರೆಲ್ಲ ಬರೋದಿರ್ತೈತಿ, ಇದು ಯಾವ್ದು ಮಾಡೋದು, ಊಟದ ವ್ಯವಸ್ಥೆ ಎಲ್ಲ ಇರ್ತೈತಿ, ಅದನ್ನೆಲ್ಲ ಯಾರು ಮಾಡೋದು ಅಂತೇಳಿ ಹಿಂಗೆಲ್ಲರೂ ತಾವು ತಾವು ಒಂದೊಂದು ಜವಾಬ್ದಾರಿ ಒಪ್ಸ್ಕೊಳೋದು ಚಲೋ ಆಗ್ತೈತಿ. ಈಗ 30 ತಾರೀಕಿಂದ 30 ಅಥವಾ 1 2ರಿಂದ ಅಂದ್ರೆ ಸಂಜೆಗೆ ಅಂದ್ರೆ ಪೂಜೆನ ಕರೆದು ಪ್ರವಚನ ಇಂಥವೆಲ್ಲ ಹೇಳುವಂಥ ಕಾರ್ಯಕ್ರಮ ಇರ್ತೈತಿ. ಅದಕ್ಕೆ ಸ್ವಾಮೀಜಿಯವ್ರನ್ನ ಯಾರು ಕರ್ಕೊಂಡು 8 ದಿವಸ ಪ್ರವಚನ ಕಾರ್ಯಕ್ರಮ ಯಾರು ಆಗ್ಬೇಕಂತ ಹಿಂಗೆಲ್ಲ ಒಂದು ಮಾಡ್ಬೇಕು ಉದ್ದೇಶ ತಮ್ಮನ್ನೆಲ್ಲ ಕರೆದಿದ್ವಿ. ತಾವು ದಯಮಾಡಿ ಇದು ಸೇವಾ ಮನೋಭಾವನೆಯಿಂದ ಅಂದ್ರೆ ನಾವು ಸೇವಾ ಮಾಡೋದೈತೆ ಎಲ್ಲರೂ ಅಂದ್ರೆ ಆ ದೃಷ್ಟಿಯಿಂದ ತಾವೆಲ್ಲರೂ ಯಾವ್ಯಾವ ಕಮಿಟಿ ಅವರು ತಾವು ಯಾವ ಜವಾಬ್ದಾರಿ ತೊಗೋತೀರ ಅಂದ್ರೆ ಯಾರಂದ್ರೆ ಆ ಥರ ಒಪ್ಸ್ಕೊಂಡು ಇವತ್ತನ್ನ ಫೈನಲ್ ಮಾಡಿ ಮಾಡೋ ಈ ಉದ್ದೇಶದಿಂದ ನಾವು ಕರೆದಿದ್ವಿ. ತಾವೆಲ್ಲರೂ ದಯಮಾಡಿ ಅಂದ್ರೆ ತಮ್ಮದು ಅಂದ್ರೆ ಮನೆ ಕೆಲಸ ತಿಳ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಎಲ್ಲರೂ ಭಾಳ ಅಂತಾರೆ. ಯಾಕಂದ್ರೆ ಸುಮಾರು ನೋಡ್ರಿ, ಯಾಕಂದ್ರೆ ದೇವಸ್ಥಾನ ಅಂದ್ರೆ 800 ವರ್ಷದಿಂದ ಪೂಜರು ಕಟ್ಟರು, ಸಣ್ಣ ಗರ್ಭಗುಡಿ ಆತು. ಗರ್ಭಗುಡಿ ಆದ ನಂತರ ಮುಂದಿನ ಗುಡಿ ಯಾರು ಕಟ್ಟಿರ್ತಾರೆ ಅದು ಗೊತ್ತಿಲ್ಲ. ಸುಮಾರು 1975ನೇ ಇಸ್ವಿಯಾಗ ಸುಮಾರು 50 ವರ್ಷದಿಂದ ಮುಂದಿನ ಕಲ್ಲಿನಿಂದ ಅಪ್ಪಾರು ಕಟ್ಟಿಸ್ಕೊಟ್ರು. ಅದು 50 ವರ್ಷ ಆಗಿತ್ತು. 50 ವರ್ಷ ನಂತರ ಮತ್ತೆ ಈಗ ನಾವೆಲ್ಲ ಕೂಡಿ ಮತ್ತೆ ಪೂರ್ತಿ ದೊಡ್ಡ ಗುಡಿ ಅಂದ್ರೆ ಮತ್ತೆ ಮಾಡಾಕತ್ತು. ಅಂದ್ರೆ ಹೀಗೆಲ್ಲ ನಮ್ಮ ಕಾಲಕ್ಕಿರ್ತ ನಮ್ಮ ಪೀಳಿಗೆಗಿಂತ ನಾವು ಮಾಡಿ ಹೋಗೋಣ್ರಿ, ಮುಂದೆ ದೇವ್ರ ಇರ್ತೈತಿ, ಮುಂದೆ ಹೆಂಗೆ ನಡಿತೈತಿ ನಡಿತೈತಿ. ಅದಕ್ಕೆ ಭಾಳ ವ್ಯವಸ್ಥಿತ ಆಗೈತಿ. ತಾವೆಲ್ಲರೂ ಅಂದ್ರೆ ಅತಿ ವಿಶೇಷವಾಗಿ ನಾವು ಮೂರ್ತಿ ಪ್ರತಿಷ್ಠಾಪನಾ ದೇವಸ್ಥಾನ ಈ ಕಾರ್ಯಕ್ರಮ ಮುಗಿಸಿ ಆಮೇಲೆ ಜೂನ್ 30 ಈಗಾಗಲೇ ಜಾತ್ರೆ ಕಮಿಟಿ ಡೇಟು ಫಿಕ್ಸ್ ಮಾಡಿದರು. ಅದ್ರ ಮುಂದೆ ಎಲ್ಲರೂ ಕಮಿಟಿ ಇರ್ತೈತಿ, ನೀವೆಲ್ಲರೂ ಅದು ದೊಡ್ಡ ಪ್ರಮಾಣ ಜಾತ್ರೆ ಮಾಡೋಣ. ಅದಕ್ಕೆ ತಾವೆಲ್ಲರೂ ಸಂಘದವ್ರು ಬಂದಿದ್ದೀರಿ, ಯಾವ್ಯಾವ ಏನೇನು ಕೆಲಸ ಒಪ್ಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ.